ಸರ್ ನಮಸ್ತೆ. ಈ ಮೆಟ್ಲಿಂಗ್ ರೋಡ್ಗೆ ಅಟ್ಯಾಚ್ ಆದಂಗೆ 2 ಎಕರೆ ಜಾಗ. 2 ಎಕರೆ ಜಾಗ, ಕೆಂಪು ಭೂಮಿ. ಡಾಂಬರ್ ರಸ್ತೆಯಿಂದ 3/4 ಕಿಲೋಮೀಟ್ರು ಮುಣ್ ರೋಡು, ಅದು ಮೆಟ್ಲಿಂಗ್ ರಸ್ತೆ ಇದು. ಇದೇ ಕೆಂಪು ಭೂಮಿ, ಒಂದೇ ಪ್ಲಾಟಾಗಿ ಬರ್ತದೆ. ಈ ಬೇವಿನ ಮರದಿಂದ ಇಲ್ಲಿ ಎದುರು ಕಾಣಿಸ್ತಾ ಇದೆಯಲ್ಲ, ಈ ಎಡ್ಜಿಂದ ಹಿಂಗೆ ಬಾಕ್ಸ್ ಟೈಪ್ ಬರ್ತದೆ. ಹಿಂದೆ ಜೋಳ ಹಾಕಿದಾರಲ್ಲ, ಜೋಳ ಹಾಕಿರೋ ಗಂಟೆ ಜಾಗ. ಜಾಗ ಸೂಪರಾಗೈತೆ. ಕೆಂಪು ಭೂಮಿ, ಒಂದೇ ಪ್ಲಾಟು. ಇದು ಈ ಥರ ಬೇಲಿ, ತಂತಿ ಬೇಲಿವರೆಗೆ ಒಳ್ಳೆ ಜಾಗ ಐತೆ. ಬೆಂಗಳೂರಿಂದ 90 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ 18 ಕಿಲೋಮೀಟ್ರ್. ಡಾಂಬರ್ ರಸ್ತೆಯಿಂದ 3/4 ಕಿಲೋಮೀಟ್ರು. ಕೊಳ್ಳೇಗಾಲ ಮಳವಳ್ಳಿ ಹೈವೇಯಿಂದ 3.5 ಕಿಲೋಮೀಟ್ರ್ ಜಾಗಕ್ಕೆ.